ಸೋರಿನ ಬಾಡೆ ಮೊಗಲಿಗೆ ತೆಕಿ ಹಾಯ್ದೆ. ಏ ಮೋರ ಪದ ಕಲತ ಮೈಯಾಗ ಜಗಟೆಲ್ಲ ಮೊಗಲಿಗೆ ತೆಕಿ. ಮೊದಲ ನೀನು ಯಾವ ಯಾಗದಾಗೆದ್ದೆ, ಆ ಕರಕ ಹೇಳೋ ಹ್ಯಾಂಗ ಬಂದೆ, ಆ ಕರಕ ಹೇಳೋ ಹ್ಯಾಂಗ ಬಂದೆ. ಏ ಹೆಣ್ಣು ಗಂಡು ಎರಡು ಕಾಮ ಕೊಡಿದ ಮ್ಯಾಲ ಪ್ರೇಮದಿಂದ ಬಂದೆ, ಆಡ ಪ್ರೇಮದಿಂದ ಬಂದೆ, ನೋಡ ಪ್ರೇಮದಿಂದ ಬಂದೆ. ಏ ಹೆಣ್ಣು ಗಂಡು ಎರಡು ಕಾಮ ಕುಡಿದ ಮ್ಯಾಲ ಪ್ರೇಮದಿಂದ ಬಂದೆ. ಯಾವಲ್ಲಿ ಇದ್ದಾನ ನಿಮ್ಮ ತಂದೆ, ಶಕ್ತಿ ತುಂಬ್ಯಾಳ ಸಂಧಿ ಸಂಧಿ, ಶಕ್ತಿ ತುಂಬ್ಯಾಳ ಸಂಧಿ ಸಂಧಿ. ಏ ಎಂಟ ಪಾಲಿನ್ಯಾಗ ಒಂಟ ಪಾಲಿನ್ಯಾವ ಹೆಚ್ಚಿಗೆ ಹಂಗ, ಹುಡುಗಿ ಮುಂದ ಹೆಚ್ಚಿಗೆ ಹಂಗ ಅಂದೆ. ಏ ಎಂಟ ಪಾಲಿನ್ಯಾಗ ಒಂಟ ಪಾಲಿನ್ಯಾವ ಹೆಚ್ಚಿಗೆ ಹಂಗ ಅಂದೆ, ಬ್ಯಾಲದವ್ರ ಮುಂದ ಹೆಚ್ಚಿಗೆ ಹಂಗ, ಹೆಚ್ಚಿಗೆ ಹಂಗ. ಬಾಳಿಗೆರಿಗೆ ವಾದಿ ತಾಯಿ ಸೋದೆ, ಸಿದ್ರಾಂಬೈರಿ ಕೊಟ್ಟ ನಮಗ ಬೋಧೆ, ಸಿದ್ರಾಂಬೈರಿ ಕೊಟ್ಟ ನಮಗ ಬೋಧೆ. ಏ ವಸ್ತ್ರದ ಪಣ ಇವು ಎಲ್ಲ ಕೇಳಿ ಹೊರಗ ಹಾಕ್ಯಾರ ಗೋದೆ, ಮೂರು ಮಂದಿ ಹೊರಗ ಹಾಕ್ಯಾರ ಗೋದೆ. ಏ ವಸ್ತ್ರದ ಪಣ ಇವು ಎಲ್ಲ ಕೇಳಿ ಹೊರಗ ಹಾಕ್ಯಾರ ಗೋದೆ.
ಅಲ್ಲ, ಏನೇನ್ ಕೇಳಿ ಹೇಳಿದ್ರಪ್ಪ?
ಏನನ್ನಾರಂದ್ರವ?
ಅಲ್ಲಿ ಏನ್ ಹೇಳಿದ್ದೇವೆ ನಾವು, ಇನ್ನ ಅರ್ಧಾಗ ಅದ ಬಿಟ್ಟೆ ಹೋಗ್ಬಿಟ್ಟ.
ಇಲ್ಲ, ಗಡಿ ಅದಲ್ಲ ನಮ್ ಸರಿ ಅದ.
ಹೌದಲ್ಲಪ್ಪ.
ಅವನಿಂದ ಬಾ ಟೇಮ್ ಆತ ಅಂತ ಹೇಳಿ ಒಳಗ್ ಬಿಟ್ಟು ಹೋಗ್ಯಾನ ಹೋಲಿ.
ಟೈಮ್ ಆಗ್ತದ ಅಂತ ಹೇಳಿ. ನೀಗುದಿಲ್ಲ ಅಂದೆ, ಗಂಡ ಹಾಡ್ರದಾಗದನ ಇದೇ ಐತಿ.
ಹಿಂಗ್ ಚಟ ಐತಂದ್ರಿ.
ಚಟ ಐತಿ ಇವಕ್ಕ.
ಹೌದು.
ಹೌದಲ್ರಿಪ್ಪ. ಅದಕ್ಕೆ ನಮಗೊಂದು ಪ್ರಶ್ನೆ ಇಟ್ಟು ಹೋಗ್ಯಾರ ಅವರು.
ಹಾ ಹಾ ಇಟ್ಟಾರಲ್ರ ಒಂದು.
ಅದಕ್ಕೆ ಕೇಳ್ತಾರತ್ತ ಅವರು, ಒಂದ್ ನೋಡೋನ್ ಹೇಳ್ತಾರೋ ಇಲ್ಲೋ.
ಹಾ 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 ಕೇಳ್ಯಾರ.
ಹೌದಲ್ಲಪ್ಪ, ಕೇಳ್ಯಾರ ಮಸೀಮ್ನಾಳದವ್ರು.
ಹ್ಞೂ, ಕೇಳ್ಯಾರಲ್ರಿ.
ಏನ್ ಕೇಳ್ಯಾರಂದ್ರಿಪ್ಪ?
ಏನ್ ಕೇಳ್ಯಾರ ಅಂತ ಹೇಳ್ತಿರವ?
ಅದು ಈ ಊರಾಗ ತೆಗ್ದಾರ ನೋಡು ಹೊಸದ ಸುದ್ದಿ.
ಇವತ್ತಂದಾರ ಅವ್ರನು.
ಹೌದಲ್ರಿಪ್ಪ.
ಅವರು ಬಾ ದಿನ ಗಂಟು ಬಿದ್ದಾರ ನೋಡ್ಬೇಕಂದಾನ ಗಡಿ.
ಭಾಳ ದಿನಕ್ಕೆ ಗಂಟು ಬಿದ್ದಾರಂದ್ರೆ.
ಒಟ್ಟು ನಾವೇನು ಮನೇಲಿ ತಮ್ಮ ನೀ ಎಟ್ಟು ಹಾರ್ಯಾಡ್ದರ್ನು.
ಹೌದಲ್ರಿಪ್ಪ.
ನಾವು ಹಾಳಿ ಕೇಳಿದ್ರೆ ನಾ ಮತ್ತೆ ಇನ್ನೂ 2 ದಿನ ಹೇಳ್ಬೇಕಾಗ್ತದೆ, ಯಾಕೆ ಕೇಳೋದೇ ಬೇಡ.
ಕೇಳೋದೇ ಬೇಡ ಅಂದ್ರೆ. ಅದಕ್ಕೆ ಏನಿಗೆ ಕೇಳ್ಯಾರಪ್ಪ ನಮಗ?
ಏನ್ ಕೇಳ್ಯಾರಂದ್ರವ?
ಅಂದ್ರ ಎಲ್ಲ ಹಸಿರಾಗಿ ಕಂಬ ಕಮ್ಮಲಿ ಬಂದು ಬಂದು ಬೀಗ್ರೆ ಎಲ್ಲ ಬಸರಾಗ್ಯಾರ.
ಹೌದು. ಹಾ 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 ಬಂದು ಬೀಗರು ಬಸರಾಗ್ಯಾರ ಅಂತ ಹೇಳ್ತಾನು.
ಎಂತ ವಿಷಯ ಕೇಳ್ಯಾನ ನೋಡು.
ಚಲೋ ಕೇಳ್ಯಾನ ಬಿಡ್ರಿ ಅವನು.
ಚಲೋ ಕೇಳ್ಯಾನ ಅವನು.
ಅವನು ಶಾಣೆ ಅದಾನ.
ಶಾಣ್ಯರ್ ಅದಾರಪ್ಪ.
ಹೌದು.
ನೋಡೋನ್ ಹೇಳ್ತಾರ ಇಲ್ಲೋ ಅಂತ ಮತ್ತೊಮ್ಮೆ ಹೊಳ್ಳಿ ಕೇಳ್ತೀನಿ ನಿಮ್ಗತ್ ಹೇಳ್ಯಾನ.
ಹಾ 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 ಬೇಗ ಬೇಗ ಕೇಳದ ನಾನು ಹೊಳ್ಳೊಳ್ಳಿ.
ನಾವೇನ್ ನಿಮ್ಗತ್ಲೆ ಕಿವಿಡ್ರಿಲ್ಲ.
ಇಲ್ಲ.
ನೀ ತಂದಿ ನೋಡೋದು ಸುರಿತಿದ್ ಎಲ್ಲಿದದನದು.
ಹಾ ಹಾ ಏ ಅವನಿಗೆ ಏನೋ ಅನ್ಬೇಡ್ರಿ ಪಾಪ.
ಕೆಟ್ಟ ಕಿವುಡ. ಹೌದಲ್ಲಪ್ಪ.
ಹೌದು.
ಅದಕ್ಕ ನಮ್ಮ ಮನುಷ್ಯರಿಗಂದ್ರ ನಾ ಬಿಡ್ತೀನಿ.
ಹ್ಯಾಂಗಂದ್ರವ? ಹೌದು.
ಕರಿ ಬಾಲಮಂಗ್ಯ ನೋಡಿ ಇವತ್ತ.
ಹಾ ಹಾ ಅಂದಾನ.
ಏ ಬಾಲಮಂಗ್ಯ ಅನ್ನೋದಾರ ಯಾರಿಗಂತಾರ ಅನ್ನೋದಾರ ಗೊತ್ತೈತೆ.
ಒಟ್ಟ ಅವ್ರಿಗೆ ಅರ್ಥನೇ ಸುಳಿ ಇಲ್ಲ ಅವ್ರಿಗೆ.
ಹೌದಲ್ಲಪ್ಪ.
ಇಲ್ಲ.
ನಿಂದ ನೀನ ಬೇಕೋತಿಯಲ್ವ ನಿತ್ತ ಸಬದಾಗ.
ಹಾ ಹಾ ತಮ್ಮ ತಾವೇ ಅಂತವ.
ತಮ್ಮಗ್ ತಾವೇ ಅನ್ಕೊಳಕತ್ತಾವು.
ಹೌದು.
ಅದಲೆ ಅದಕ್ಕೆಪ್ಪ.
ಹ್ಯಾಂಗಂದ್ರಿವ?
ಅಂದ್ರೆಲ್ಲ ಹಸಿರಾಗಿ ಕಂಬ ಕಮ್ಮಲಿ ಬಂದು ಬಂದು ಬೀಗ್ರೆಲ್ಲ ಬಸರಾಗ್ಯಾರ ಅಂತ ಹೇಳ್ಯಾರ ಅವ್ರು.
ಹೌದು. ಹಾ ಹಾ ಹೇಳ್ಯಾರಲ್ರಿ.
ನಾವು ಹೇಳ್ಬೇಕಂತ ಪ್ರಶ್ನೆ ಇಟ್ಟಾರ.
ಹೌದು.
ನೋಡಪ್ಪ, ಅಂದ್ರೆಲ್ಲ ಹಸಿರಾಗ್ಯದಂದ್ರ ಹತ್ತಿ ಗಿಡ.
ಏನ್ ಆತ್ರಿ ಅದು? ಹತ್ತಿ ಗಿಡ.
ಹೌದಲ್ಲಪ್ಪ. ಮ್ಯಾಗೆಲ್ಲ ಎಲಿ ಎಲ್ಲ ಹಸಿರಾತಾವು.
ಹಸಿರಾಗ್ತದ.
ಅದಕ್ಕ ಕಂಬನು ಅಂತದ್ ಒಂದ್ ಇರ್ತೈತಿ.
ಹಾ ಹಾ ಕಂಬಂದ್ರಿ
ಅದಕ್ಕೆ ಇಷ್ಟಿಷ್ಟು ಇಷ್ಟಿಷ್ಟು ಅಡಿಕೆ ಆಟ ಮಲಿ ಆಗಿರ್ತಾವು.
ಆತವ ಕೊಂಡಿಗಳಾಗಿರ್ತಾವ.
ಹೌದಲ್ಲಪ್ಪ.
ಹೌದು.
ಅದಕ್ಕ ಬಂದ್ ಬೀಗ್ರೆಲ್ಲ ಬಸರಾಗ್ಯಾರಂದ್ರ ಹತ್ತಿ ಒಡದ ತಕ್ಷಣ ಏನ್ ಮಾಡ್ತಾರ?
ಹಾ ಹಾ ಏನ್ ಮಾಡ್ತಾರ?
ಉಡೆ ಕಟ್ಟಿ ಬಿಡಿಸ್ಲಾಕ್ ಹೊಕ್ಕಾರ.
ತಗೋರೋ.
ಅದೇ ನೋಡು ಮುಂದ.
ತಗೋರ ನಿನ್ ಪರ್ಸಿನ ಕೊಟ್ಟು ಕಳೋರೋ ಹೋಲಿ ಹೊತ್ತು ತಲೆ ಮೇಲೆ ಹೊತ್ಕೊಂಡು.
ಹೌದಲ್ಲಪ್ಪ. ಅದಕ್ಕೆ ಎಂತದ್ ಕೇಳ್ಯಾನ ನೋಡು.
ಕೇಳ್ಯಾನ ಕೇಳ್ಯಾನ, ಅವನು ಜರ ಶಾಣೆ ಅದಾನ.
ಸ್ಯಾಣೆ ಅದಾನ.
ಹಾ ಹಾ
ಅದಕ್ಕೆ ಹೇಳೋದ ಹೇಳ್ತಾರ ಇಲ್ಲ ಅಂತ ಕೇಳ್ಯಾನ.
ಕೇಳ್ಯಾನವ.
ಅಟ್ಟೆ ನಾವು ಅಜ್ಞಾನ ಅದೇವ.
ಏ ಇಲ್ಲ.
ಏನಿಲ್ಲ. ಅದಕ್ಕೆ ಕೇಳಿ ಅವರು.
ಕೇಳಿ ಕೇಳಿ.
ಹೌದಲ್ಲಪ್ಪ.
ಹೌದಲ್ರಿ.
ಮತ್ತೊಂದು ತಂದು ಹೋಗ್ಸ್ಯಾನ ಇದ್ರಾಗ.
ಮತ್ತೇನ್ ಹೋಗ್ಸ್ಯಾನಂದ್ರವ?
4 ಮಂದಿ ಇದ್ರ ತಣತಂಬ್ರು ಅವ್ರ ಮನೆಗಿನ ಮಾಡಿ ಕೊಟ್ಟಿದ್ರಿ ಅತ್ ನಮಗ.
ಹಾ ಅದೊಂದ್ ತಂದನಿಲ್ಲ.
ಹೌದಲ್ಲಪ್ಪ.
ಹೌದಲ್ರಿ.
ಮಾಡಿ ಕೊಟ್ಟ 10 ವರ್ಷ ಗಂಡ ಸತ್ನತ್ತ.
ಹೌದು.
ಇದು ಮಸ್ಮಾಳ ಗಂಡ ಮತ್ತೊಬ್ರಿಗೆ ಮಾಡಿ ಕೊಡೋದು ಇದು. ತಾನು ಹೆಡ್ತಿ ಮಂದಿ ಕೊಟ್ಟು ಮಂದಿ ಹೆಡ್ತಿ ಹಾಡಾಡಿ ಬೀಸೋದು ಇದು.
ಕೊಟ್ಟಾರಲ್ಲ ಅವ್ರು.
ಅಂತ ಕಂಪ್ನಿ ಅದಿದು.
ಅವ್ರ ಹೆಂಡತಿ ಕೊಟ್ಟಾರ ಮತ್ತ.
ಕೊಟ್ಟಾರ ಲೇಖ ಪರ್ಕಾಗೆ.
ಹಾ ಲೇಖಿನ ಪರ್ಕಾಗೆ ಇಲ್ಲ.
ಹೌದಲ್ಲಪ್ಪ. ಕೌರವ್ರ ಪಾಂಡವ್ರ ಆಟದೊಳಗ ದ್ರುಪದಿನ ಸೋತಾರ ಇವರು.
ಸೋತಾರಲ್ಲ.
ಹೌದಲ್ಲ?
ಪಗಡಿ ಆಟದಾಗ
ಹೊಲ ಸೋತ, ಮನಿ ಸೋತ, ಬಂಗಾರ ಸೋತ, ಬೆಳ್ಳಿ ಸೋತ, ಎಲ್ಲ ಸೋತ.
ಎಲ್ಲ ಸೋತಾನ.
ಲಾಸ್ಟ್ ನಿನ್ನ ಮನ್ಯಾಗ ಒಂದು ವಸ್ತು ಐತಿ, ಅದನ್ನು ಸೋತ್ ಬಿಟ್ಟ.
ಅನ್ನನ ದುರ್ಯೋಧನ.
ಹೌದಲ್ಲಪ್ಪ?
ಹೌದು.
ಅದಕ್ಕ ಹೆಣ್ತಿನ ಸೋತವ್ರದಿರಿ ನೀವು.
ಸೋತಾರ.
ಇದು ಮಸ್ಮಾಳ ಗಂಡಸ್ ಹಂಗ ಅಲ್ಲಿದು.
ಹ್ಯಾಂಗಂದ್ರಿವ?
ಮಂದಿಗೆ ಹೆಡ್ತಿ ಕೊಟ್ಕೆರೆ ಮಂದಿನ ನೋಡ್ಕೊತಿದ್ದು ತಿರುಗುದು.
ಹಾ ಹಾ.
ಹೌದಲ್ಲ?
ಹೌದು.
ಅದಕ್ಕೆ ಅದನ್ನ ಕಲಿಬ್ಯಾಡ್ರಿ ಚಟ.
ಹೌದಲ್ಲವ?
ಅದಕ್ಕೆ ನಾಲ್ಕು ಮಂದಿ ಮನಿತನಕ ನನಗೆ ಮಾಡಿಕೊಟ್ರತ್ತ, ಮಾಡಿಕೊಟ್ಟಿಂದ 10 ವರ್ಷಕ್ಕೆ ಗಾಂಡ ಸತ್ನತ್ತ.
10 ವರ್ಷ ಗಾಂಡ್ ಸತ್ತ.
ಹೌದಲ್ಲಪ್ಪ?
ಸತ್ ಮನ್ಕ ಏನಾಯ್ತವ?
ಗಂಡ ಸತ್ 10 ವರ್ಷಕ್ಕೆ ಮಾತು ಹೊಟ್ಲೆ ಅಂದ್ಯತ್ನ. ಇಂಥ ಕಾಕಾದೇವ್ರು ಮಾತಾಡಕತ್ರತ್ತ.
ಮತ್ತೆ ಹ್ಯಾಂಗ ಹೊಟ್? ಹೌದು.
ಅಲ್ಲ, ಗಂಡರ ಸತ್ತನ ಮತ್ತು ಹೊಳ್ಳಿ ಹುಡುಗಿ ಹೊಟ್ಲೆ ಆಗ್ಯದ ಅಂದ್ರೆ ಎಂಥ ಈ ಚಿತ್ರ ಅಂತೇಳಿ ಆಸ್ತಿ ಕೊಡಲ್ಲ ಅಂದ್ರ ತಣ್ತಮ್ರು.
ಹಾ ಹಾ. ಹೌದು. ಹಾ, ಅವ್ರ ಅಣ್ಣ ತಮ್ಮಂದ್ರ ಹೊಲ ಆಸ್ತಿ ಕೂಡ ನಮ್ಮ ಮನೆ ಹೊಟ್ಟೆ.
ಕೊಡಲ್ಲ ಅಂತ ಹೇಳಿ ಪಂಚಾಯತಿಗೆ ನ್ಯಾಯ ಹೋಯ್ತತ್ತಿದು.
ಹೌದಲ್ಲ?
ಹೋದ ಕೂಡ ನೀವೇನಂದ್ರಿ ಅತ್ತ?
ಏನಂದಿವಂತವ?
ಏ ಇದೇನ ದೊಡ್ಡ ಆಗದವ, ಮಸಿನ ಸಾಹೇಬ್ರು ಕೂಡ ಹಾಡೋದಂದ್ರ ದೊಡ್ಡ ಆಗದ ಅಲ್ಲ, ಹೇಳು ನಡಿ, ಇದು ಪ್ರಶ್ನೆ ಉತ್ತರ ಹೇಳು ನಂದೇವತ್ತ.
ಹಾ. ಹೌದಲ್ವ? ಹಾ ಹಾ ಹಾ.
ಅದಕ್ಕೆ ಏನು ಹೇಳ್ದೆ ಇವತ್ತು ನಾವು ಹೋಗಿ, ಅಲ್ಲ ಗಂಡ ಸತ್ತ 10 ವರ್ಷ ಆದ್ರೆ ಏನಾಯ್ತು, ಊರನ್ ಗಂಡಸರು ಸತ್ತವನು ಅಂದೆತ್ತ.
ಏನಂದ್ರತ? ಏನಾಯ್ತಂದ?
ಇವ ಬರೇ ಇದನ್ನೇ ಮಾಡಂಗ್ ಕಾಣ್ತಾನ ದಗದ.
ಹಾ, ಕೆಲ್ಸ ಇದೆ ಆಯ್ತಂತೀನಿ ಇವ್ರದು.
ಹೌದಲ್ಲಪ್ಪ, ಕೆಲಸ ಇದೇ ಐತಿ ಒಂದು.
ಹಾ, ಹ್ಯಾಂಗ?
ಅಲ್ಲ, ಗಂಡ ಸತ್ತ 10 ವರ್ಷಿಗೆ ಬಸ್ರ ಅಟ್ಟ ಅಜ್ಞಾನ ಇರ್ತಾಳ ನಾಕಿ.
ಏ ಹ್ಯಾಂಗ ಆಗಲ್ಲವ?
ಹೌದಲ್ಲಪ್ಪ? ಇದು ಗಂಡಸರ ಚಟನ ಬ್ಯಾರೆ ಇರ್ತದ.
ಹಾ, ಹ್ಯಾಂಗ
ಇದು ಮಸಿಮಾಳ ಗಂಡಸಗ ಇದ್ರ ಚಟ ಹೆಂಗಿರ್ತದ ಹೇಳೇನು?
ಹ್ಯಾಂಗಂದವ?
ಇದು ಕಾಲ್ರ ಎಲ್ಲಾನು ಚಟ ಇರ್ತದ ಇದಕ್ಕ.
ಹ್ಯಾಂಗಂದ್ರಿ? ಹೌದು.
ಇದು ಸಾಯ್ತದ ಬಾ ಅಂತ ತಿಳ್ಕೊಂಡು ಮೊದಲೇ ಆಪರೇಷನ್ ಮಾಡಿಸ್ಕೊಂತಿರ್ತಾಳ ಆಕಿ.
ಏನ್ ಮಾಡಿದ್ರು? ಮೊದಲೇ ಮಾಡ್ಕೋತಾರೆ, ಎರಡು ಹಾಡ್ದ ಮೂರು ಹಾಡ್ದ ಮನೆ ಕರೆಕ್ಟ್ ಅವಾಗ ಹತ್.
ಹೌದಲ್ಲಪ್ಪ? ಹಂಗೇನ ಮಳ ತಿಳಿಬ್ಯಾಡ ನಮ್ಮನು.
ಹೌದು. ಹ್ಮ್.
ಇವ ಏನ್ ಮಾಡಿದ್ದ, ನಾನೇ ಮ್ಯಾಗ ಒಂದ್ ಹೇಳ್ಯಾನಂದ್ರ ಇವನ್ ಮ್ಯಾಗ ಒಂದ್ ಹೇಳಾರ ಬಿಡ ಮಗಳ ಅಲ್ಲ ನಾನು.
ಏನ್ ಹೇಳ್ಬೇಕಂದೇವ?
ಇವ್ರು ಏನ್ ಮಾಡಿದ್ರಪ್ಪ, ಊರೂರು ಊರೂರು ಹಾಡ್ಕೋತ ಹೋಗುದಿತ್ತು ನೋಡಿ ಇದಕ್ಕೆ ಚಟ ಬರೇ.
ಏನ್ ಮಾಡಿದ್ರು? ಹಾ ಹಾ.
ಊರೂರು ಹಾಡ್ಕೋತ ಹೋದ್ಕುನಿ ಏನಿತ್ತು, ಮನಿಗೆ ಬಂದ್ ಕೂನಿ ಏನಂತಿದ್ದ, ಬರೇ ನನ್ನ ಕಾಲ್ ನೂಸ್ತಾ ಕಾಲ್ ಒತ್ತಿರ್ತಿದ್ರ, ಕಾಲರ ಕಾಲ ಬಾಳಿ ಕಂಬ ಆಗ್ಯಾವ ಇದ್ರ ಕಾಲ.
ಏನಾಗಿತ್ರವ? ಏನಂತಿದ? ಚಲೋ ಬೇನ್ಗಡೆ ತುಂಡಾಗ್ಯಾವ.
ಹೌದಲ್ಲಪ್ಪ?
ಹಾ.
ಅದಕ್ಕ ಮತ್ ಇಬ್ರು ಹೆಣ್ತಿರಲ್ಲ ಇವಾಗ, ಸಣ್ಣಕ್ಕಿ ದೊಡ್ಡಕ್ಕಿ ಇಬ್ರು ಒಂದೊಂದು ಕಾಲ್ ಹಂಚ್ಕೊಂಡಿದ್ರು ಅವರು.
ಹೌದು, ಇಬ್ರು ಇಬ್ರು ಹಂಚ್ಕೊಂಡಿರು.
ಹೌದಲ್ರಿಪ್ಪ?
ಹಾ.
ಇಬ್ರು ಒಂದೊಂದು ಕಾಲ್ ಹಂಚ್ಕೊಂಡ್ ಏನ್ ಮಾಡಿದ್ರು, ಸಣ್ಣಕ್ಕಿಗೆ ಮುಂದೆ ಒಂದಿವ್ಸ ದಿವ್ಸ ಆದ ಕೂಡಲೇ ನಾಗರಮಸಿ ಹಬ್ಬ ಬತ್ ನೋಡು.
ಏನ್ ಮಾಡಿದ್ರವ? ಹಾ, ಹಬ್ಬ ಬಂದಾಗ ಏನಾಯ್ತಲ್ಲಿ?
ನಾಗರಮಸಿ ಹಬ್ಬ ಬತ್ತು, ತವ್ರ ಮನಿಗೆ ಹೋದಳು.
ಹೌದು.
ಈಕೆ ದೊಡ್ಡಕ್ಕಿ ಒಬ್ಬಾಕಿ ಉಳ್ದಳು ನೋಡು ಮನ್ಯಾಗ.
ಮನ್ಯಾಗ ಉಳ್ದಾಳ.
ಉಳ್ದ ಕೂಡಲೇ ಇವ ಈ ಕಡೆ ಬಂದಿದ್ ನೋಡು, ಗುಲ್ಬರ್ಗ ಸೈಡ್ ಹಾಡ್ಕಿ ಹೋಗುದಲ್ಲ ನಾಳೆಗೆ, ಹಂಗ ಹೋಗುದೇ ಇದು.
ಹೌದಲ್ಲ? ಹಾ, ಮತ್ ಹೋಗಾರ ಇವ್ರು.
ಅದಕ್ಕ ಹಾಡ್ಕಿ ಮುಗಿಸ್ಕೊಂಡು ಹೊಳ್ಳಿ ಊರಿಗೆ ಬಂದ.
ಬಂದ್ ಏನಾಯ್ತ್ರಿ?
ಕೇಳ್ದ, ಅಲ್ಲ ಇನ್ನೊಬ್ಬಾಕಿ ಸಣ್ಣ ಕೇಳಿ ಹೋಗ್ಯಾಳ ಅಂದ.
ಹೌದು.
ಅಲ್ರಿ ತವ್ರ ಮನಿಗೆ ಹೋಗ್ಯಾಳಕಿ ಹಬ್ಬಕ್ಕ ಅಂತ ಮನ್ಯಾಗಿದ್ದ ಕೇಳಿಳು.
ಹಾ. ಹೌದು.
ಹೇಳಿದ ಕೂಡಲೇ ಏನಾಯ್ತಪ್ಪ, ಜಳಕ ಮಾಡಿ ಅಗದಿ ಊಟ ಮಾಡಿ ಮನ್ಸಕ್ ಮೊಕ್ಕೊಂಡ್ ನೋಡಿವ.
ಏನಾಯ್ತಂದ್ರವ? ಹಾ, ಮನ್ಕಂದಾಗೆ
ಮೊಕ್ಕೊಂದ್ ಕೂನೆ ಕಾಲು ಒತ್ತಿಸ್ಕೊಳ್ಳೋದು ಚಟ ಇದಕ್ಕ.
ಇವನು ದಿನ ಚಟ ಅದೇ ಏನ್ರಿ ಇದು?
ಹೌದಲ್ಲಪ್ಪ?
ಹಾ.
ಅದಕ್ಕ ದೊಡ್ಡಕ್ಕಿಗೆ ಏನಂದ, ಕಾಲು ಒತ್ತ ಬಾ ಅಂದ.
ಹೌದು. ಹೌದು.
ಎಡಗಾಲ ಸಣ್ಣಕ್ಕಿ, ಬಲಗಾಲ ದೊಡ್ಡಕ್ಕಿ.
ಹೌದಲ್ವ?
ನಂದು ಒಂದೇ ಕಾಲು ಒತ್ತಕ್ಕಿ ನಾ ಕರಾರ್ ಮಾಡಿಳ ಆಕಿನು.
ಹಾ.
ಅಲ್ಲ, ಅದು ಕಾಲ ನಂದೇ ಅದ.
ಹೌದಲ್ಲ?
ಒತ್ತಂದ.
ಹ್ಮ್.
ಏ ಇಲ್ರಿ, ನನ್ನ ಕಡೆ ಆಗುದಿಲ್ಲ.
ಹೌದು, ವಾತ್ನ ಒಂದೆ
ಅಂದ ಕುಳಿನೇ ಇವ ಸಿಟ್ಟಿಗೇರಿ ಹೊಡೆದ್ ನೋಡು.
ಹೊಡೆದಾಗ ಏನಂದಳು?
ಹೊಡೆದ ಕುಳಿನೇ ಆಕಿಗೆ ಅಟ್ಟು ಸಿಟ್ಟು ಬರಬಾರ್ದು.
ಹ್ಮ್.
ಆ ನನ್ನ ಸೌತಿ ಕಾಲಿನ ಸಲ ನಾ ಹೊಡಸ್ಕೊಂದಿನಿ ಅಂದ್ರ ಆ ಕಾಲರ ನಾ ಇಡ್ಬೇಕನು?
ಹೌದು. ಏನ್ ಮಾಡ್ಬೇಕಂದ್ರಿ?
ಆ ಕಾಲನೇ ನಾ ಕಡ್ದು ಗಿಡ್ಬಿಡಕತ್ ಹೇಳಿ ಗುಡ್ಡಗಾಲ ತಗೊಂಡ್ ಕಾಲು ಕಡ್ದು ಬಿಟ್ಟಾಳ ನೋಡದನ್ನ.
ಹೌದು. ಕಾಲ
ಕಡ್ದು ಕೂಳಿ ಇವ ಮೊಕ್ಕೊಂದರೆ ಫೋನ್ ಹಚ್ಚ ನನಗ.
ಏನಂತ್ರಿ?
ಯಾಕ್ರಿ ಅತ್ ನಾತೀನಿ. ಏ, ನಿನ್ನ ಕಾಲೇ ತೆಗೆದು ಬಿಟ್ಟಾಳಕಿ ಅಂದ ಕೂಡಲೇ ನನಗೆ ಸಿಟ್ಟು ಬತ್ ನೋಡಪ್ಪ.
ನಿಮ್ಮನು ಬಕ್ಕ ಸಿಟ್ಟೆ ಬಂತು.
ಆ ನನ್ನ ಸೌತಿ ನನ್ನ ಕಾಲು ಕಡ್ದಾಳಂದ್ರ ಆಕಿನ ಕಾಲು ನಾ ಇಡ್ಬೇಕಾ?
ಹೌದು. ಏ ಇಡಬಾರ್ದ.
ನಾನು ಸಿಟ್ಟಿಗೇರಿ ಬಂದ್ ನೋಡು ಬ್ಯಾಳಲಿತ್ರ.
ಬಂದ್ ಏನ್ ಮಾಡಿದ್ರಿ?
ಬಂದ ಆ ಕಾಲು ತೆಗೆದು ಬಿಟ್ಟು ನೋಡಿ, ಎರಡು ಮಾಂಡ ಆಯ್ತು ನೋಡಿ ಇದು ಮೂಲಸ.
ಎರಡು ಮಂಡಾದ್ರ ಕಾಲುಗಳು.
ಎರಡು ಮಾಂಡಗಾಲ ತೊಗೊಂಡ್ ಕೆರೆ ಹೋಗ್ಬೇಕು ನಾಳೆಗೆ ಅಲ್ಲಿ ಇದಕ್ಕ ಮರ್ತೂರ್ ಹೋಗ್ಬೇಕು ನೋಡು.
ಹೌದು.
ಹೆಂಗ ಹೊಕ್ಕನ?
ಮರ್ತರ ಹಾಕ್ ಕುಂಡಿ ಎಳ್ಕತ್ ಹೋಗಲ್ಲ ಕುರ್ಸಲೆ ನಮಗೇನ್ ಮಾಡ.
ಅದಕ್ಕ ನನ್ನ ಮ್ಯಾಗ ಹೇಳಕತ್ತಾನ, ಸಾಕಷ್ಟದ ನಂಬಲ್ಲಿನು.
ಹ್ಮ್. ಹೌದು.
ಹೌದಲ್ರಿಪ್ಪ?
ಹ್ಮ್.
ನೋಡೋಣ ಮತ್ತೆ ಏನೇನು ತೆಗಿತಾನ.
ನಡಿಲೇವ ಸಾವಕಾಸ.
ಭಕ್ತಿ ತನ್ನಲ್ಲಿ ಪೂರ್ಣ ಎದ್ರ ಮುಕ್ತಿ ಸ್ಥಾನ ದೂರ ಎಲ್ಲ. ಸೇವಾ ಸಂಬನ್ ಹೊಲಸ್ಬೇಕಾದ್ರ ತನ್ನ ನಂಬಿಗೆನೆ ಕಾರಣ. ಎಂತ ಡಾಂಬಾಚಾರ ನಡೆದವರಿಗೆ ತಪ್ಪಿಲ ಜನ ಮರಣ. ಏ ಕುಂಬಿನೋಳು ಕಾಣಲಾರೆ ದಿವ್ಯ ಚರಣ. ಪ್ರಾಣದಾಶ ಬಿಟ್ಟೋರಿಗೆ ಪರಮಾತ್ಮ ಸಿಗ್ತನ ಕಾರ್ಯ. ಆಸನಿಗೆ ಅನಿಸಿಕೊಂಡು ಸತ್ಯ ಶರಣ ಸುದ್ದ ಭಾವದಿಂದ ಕೇಳ್ರಿ ಸಿದ್ಧ ರಾಮನ ಪುರಾಣ.
ಸಿದ್ದರಾಮನ ಪುರಾಣ
ಸುದ್ದ ಭಾವದಿಂದ ಕೇಳ್ರಿ ಸಿದ್ಧ ರಾಮನ ಪುರಾಣ.
ರಾಮ ಪುರಾಣ
ಸಿದ್ಧರಾಮನ ತಾಯಿ ತಂದೆ ಮುದ್ದನಗೌಡ ಸುಗಲಾದೇವ.
ಏನ್ ಮಾಡಿದ್ರವ?
ಸಣ್ಣದಲ್ಲಪುರದಲ್ಲಿ ಅವರ ಮನೆತಾನ.
ಅವರ ಮನಿತಾನ
ನೆತ್ತೆ ಕಾಲದಲ್ಲಿ ಮಾಡಿಸ್ತಿದ್ರು ಜಂಗಮರ ಭೋಜನ. ಗುರುಲಿಂಗ ಜಂಗಮ ಅಂದ್ರ ಬಂಗಾರ ಕಂಡಂಗ ಮಾಡತಿದ್ರು. ಗಂಗಾಧರನ ಸರಣಿ ಒಳಗ ಬ್ಯಾಗು ಬೆಳಗನ ನಿತ್ಯ ಕೊಡ್ತಿದ್ರಪ್ಪ ಅಣ್ಣಾರ್ ವಾಸ್ತರ.
ಅರ್ಬಿ
ವಸ್ತ್ರಧಾನ
ನಿತ್ಯ ಕೊಡ್ತಿದ್ರಪ್ಪ ಅಣ್ಣಾರ್ ಬಿ ವಾಸ್ತರದಾನ.
ವಸ್ತ್ರಧಾನ
ಭಾವಭಕ್ತಿಯಿಂದ ಇವರು ದೇವರ ಸೇವೆ ಮಾಡದ ಕಂಡು ಶಿವ ಕೊಟ್ಟ ಮರ್ತಿದ್ದಾನ್ರಿ ಶ್ರೀಮಂತನ. ಹೊಟ್ಟ ಬಂಜಿ ಇದ್ರು ಅವರ ಹೊಟ್ಲು ಎಲ್ಲೋ ಸಂತಾನ. ನೋಡಿ ಅಂತ ಕರಣ ಮಾಡಿದಾನೋ ಭಗವಂತನ. 70 ವರ್ಷ ಮುಪ್ಪಿನವ್ರಿಗೆ ಮಕ್ಕಳು ಕೊಡುವಗೋಸ್ಕರವಾಗಿ ಕಪ್ಪುಗಳ ಅಪ್ಪಿಕೊಂಡ ಬಂದ ನಿತ್ತಾನ. ಅವರ ಬಾಗಲಿ ನಿಂತು ಭಿಕ್ಷೆ ನೀಡ್ರಿ ತಾಯಿ
ತಾಯಿ ಅಂದನಾಗಿಯಗ
ಅವರ ಬಾಗಲಿ ನಿಂತು ಭಿಕ್ಷೆ ನೀಡ್ರಿ ತಾಯಿ ಅಂದನ.
ಅಂದನಾಗಿಯಗ
ಎಷ್ಟು ಕೇಳಿ ಸುಗಲಾದೇವಿ ದಿಗ್ಗನೆ ಅದ್ದು ಭಿಕ್ಷೆ ನೀಡ ಸಾಷ್ಟಾಂಗ ನಮಸ್ಕಾರ ಹಾಕಿದಾಳು ಸಾಂಬ ಶಿವನ.
ಶಿವನ
ಒಂದ ಸುಪುತ್ರ ಮಗ ನಾಡಿ ಅಂತ ನೋಡೋದು ಭಗವಾನ. ಕೇಳಿ ಮುದ್ದನಗೌಡ ಅಂದ ಎಂತಾದ್ರಿ ವಚನ. ಮುಪ್ಪನ ಮುದುಕರ ನಾವು ಮಕ್ಕಳ ಕಾಣು ಬಗೆ ಹೇಗೆ? ಮೈ ಒಳಗ ಏನು ಇಲ್ರಿ ನಮ್ಗ ಚೈತನ, ದೊಡ್ಡ ಶರಣರ್ ಕಾಣ್ತ್ರಿ ಸುಳ್ಳಾಡು ಏನ?
ಏನ ಕಾರಣ
ದೊಡ್ಡ ಶರಣರ್ ಕಾಣ್ತ್ರಿ ಸುಳ್ಳಾಡೋದು ಏನ ಕಾರಣ?
ಏನ್ ಕಾರಣ
ಎಷ್ಟು ಕೇಳಿ ಅಂದ ಶಂಕರ ಕೇಳ ಸಾವುಕಾರ, ದಂಪತಿಗಳು ಎಬ್ರು ಮಾಡಿ ಬರುತ್ತಾರ. ಹೌದು ಸ್ಥಾನ ಮಾಡಿ ಬರುತ್ತಾನ.
ಮಾಡಿ ಬರಿಸಾನ
ಆಮ್ಯಾಗ ತಿಳ್ತೈತಿ ನನ್ನ ಕೋಣ,
ಉಣಾಗಿಯ ಗಿಯ ಗಿಯ
ಆಮ್ಯಾಗ ತಿಳ್ತೈತಿ ನನ್ನ ಕೋಣ.
ಉಣಾಗಿಯ ಗಿಯ ಗಿಯ
ಒಂದ ತೀರ್ಥ ಗುಂಡ ತಯಾರ ಮಾಡಿದ ಶಂಕರ, ದಂಪತಿಗಳು ಎಬ್ರು ಮುಣಿಗ್ಯಾರಾದೆ
ನಾಧೀನ ಮುನಿಗ್ಯಾವಾಧೀನ
ಮುಣಿಗ್ಯಾರಾದೆ.
ಅಲ್ಲಪ್ಪ, ಸಿದ್ದರಾಮಸುರ್ ಪದ ಹಿಡ್ದೇವ್ ನಾವು ಈಗ.
ಏನಂದ್ರಿವ? ಹೌದು.
ಯಾಕಡೆ ಹೋದ್ರಂದಿವ್ರು?
ಹಾ,
ಮಸೀಮ್ನಾದ್ರ ಕಡ್ಯಾಕ ಆದ್ರಲ್ಲ.
ಹೋದ್ರವ್ರಿ.
ಹೌದಲ್ರಿಪ್ಪ.
ಅವ್ರಿಗೆ ಜಾಗದ ಮೇಲೆ ಕುಂದ್ರಲಾಕ ಸ್ವತಂತ್ರ ಆಗಲಾಗ್ಯದ್ರಿ.
ಜಾಗದ ಮ್ಯಾಗ ಕುಂದ್ರು ಸ್ವತಂತ್ರ ಆಗಲ್ಲಾಗ್ಯದ.
ಅವ್ರಿಗೆ ಹ್ಯಾಂಗಂದ್ರಿ ಈ ಜರ ಮುಲಾದಿ ಯಾವ ಜರ.
ಹೌದಲ್ಲಪ್ಪ.
ಆ ಮುಲಾದಿ ಒಟ್ಟು ಕುಂದ್ರ ಕೊಡಲಾಗ್ಯದವ್ರಿಗೆ.
ಅದಕ್ಕ ನಾವು ಏನ್ ಕೇಳಾಕತ್ತೇವಿ ಈಗ?
ಏನ್ ಕೇಳತ್ರಿವ?
ಭಕ್ತಿ ತನ್ನಲ್ಲಿ ಪೂರ್ಣ ಇದ್ರ ಮುಕ್ತಿ ಸ್ಥಾನ ದೂರ ಇಲ್ಲ.
ಹೌದು.
ಶಿವ ಸಂಬಂಧ ಹೊಲಿಸ್ಬೇಕಾದ್ರ ತನ್ನ ನಂಬಿಕೆನೇ ಕಾರಣ.
ಹೌದಲ್ರಿ.
ಇಂಥ ಡಾಂಬಾಚಾರ ನಡೆದವ್ರಿಗೆ ತಪ್ಪಿನ ಜನ ಮರಣ.
ಹೌದು.
ಹೌದಲ್ರಿಪ್ಪ.
ಹ್ಮ್.
ಇವು ಗಂಡ ಹಾಡೋದು ಬರೇ ಡಾಂಬಾಚಾರನ ಮಾಡೋದು ನೋಡಿ ಇವು.
ಇವ್ರು ಡಾಂಬಾಚಾರಿ ಮಾಡ್ಕೊತ ಹೋಗಾರ ಇವ್ರು.
ಹೌದಲ್ರಿಪ್ಪ.
ಹ್ಮ್.
ಇವ್ರ ದಗದನ ಅದೇ ಐತಿ.
ಹೌದಲ್ಲ.
ಹೌದಲ್ರಿಪ್ಪ.
ಹ್ಮ್.
ಅದಕ್ಕ ಭಾಳ ಭಾಳ ಹೇಳಿ ಹೋಗ್ಯಾನ.
ಏನಂದರಿ?
ಮುಸಲ್ಮಾನ್ ಗೋರಿ ಮ್ಯಾಗ ಎರಡು ಕಲ್ಲು ಯಾಕೆ ಇಟ್ರ ಅಂತ ಕೇಳಿದ್ದೆ ನಾನು.
ಹೌದು, ಬಿಟ್ಟಾರ ಅಲ್ಲೇ.
ಹೌದಲ್ಲಪ್ಪ. ಹಚ್ಚಿಕೊಂಡ್ ಇಚ್ಚಿಕೊಂಡ್ ಕಲ್ಲು ಇಟ್ಟಿದ್ರು. ಆ ಕಲ್ಲಿನ ಹೆಸರು ಹೇಳಂದಿದ್ದೆ ನಾನು.
ಹಾ ಹಾ. ಹೌದು.
ಹೇಳಂದನ?
ಇಲ್ಲ.
ನೆಪ್ಪ ಆದಾಟ ಹೇಳ್ತಾನತ್ತ.
ಹಾ ಹಾ, ನೆನಪಾದಾಟ ಹೇಳ್ತಾನ.
ಮತ್ ಇಲ್ಲಿ ಹಾಡ್ಲಾಕ್ ಬಂದಾನ.
ಹೌದಲ್ರಿ.
ಪಗಾರ ತ್ವಾಡೆ ಕೊಡ್ತೇವೆ ಅಂದ್ರೆ ತೊಗೊಂಡ್ ಹೋಕ್ಕ ನಾನು.
ಏ, ಹಂಗೆ ಹೋತಾನ, ಹೋಗಲ್ಲ.
ಇಲ್ಲ.
ಹಾ.
ಹೌದಲ್ರಿಪ್ಪ.
ಪೂರಾ ಜರಿ ಜರಿ ಬೇಕಂತಾನ.
ಬೇಕಂತಾರ.
ಹೌದು.
ಅದಕ್ಕ ಇವದ ದಾಗದ ಹ್ಯಾಂಗ?
ಹ್ಯಾಂಗಂದ್ರಿ? ಹೌದಲ್ಲ.
ಇಲ್ಲಿ ದುಡಿದು ಮುಂದಿನ ಊರ ರೊಕ್ಕ ಕೇಳ್ದಂಗ ಆಕ್ಕದ.
ಹಾ ಹಾ.
ಹೌದಲ್ರಿ.
ಹೌದು.
ಅದಕ್ಕ ವಿಷಯ ನಾನು ಇನ್ನ ಬಿಡುಗಡೆ ಆಗಿಲ್ಲ.
ಇಲ್ಲ.
ಅದಕ್ಕೆ ಇನ್ನ ಕೇಳಬೇಕಾದ್ರೆ ಭಾಳ ಅದಾವ ಕರೆ, ಬ್ಯಾಡ ಅಂತ ಹೇಳಿ ಶರಣರ ಚರಿತ್ರೆ ನಡ್ದಾವ ಈಗ.
ಇನ್ನ ನಾವು ಮೊದಲೇ ಹೇಳಿನಲ್ರಿ, 3 ತಿಂಗಳಾದ್ರೆ ಮನೆಯಲ್ಲ ಅಂತ ಹೇಳಿನ. ಹಾ, ಇನ್ನ ಮಸೂತಿ ಹೋಗಿದ ಅದನ್ನು ಇನ್ನ ಅಲ್ಲೇ ಉಳ್ದಾದ.
ಹೌದಲ್ರಿಪ್ಪ. ಅಲ್ಲೇ ಹೊಸು ಮುಚ್ಚಿಟ್ಟಾವು.
ಹಾ.
ಇದಾರ ಹೇಳ್ತದ ಸೂರ್ಯಂದ ಅಂದ್ರೆ ಇದು ಹೇಳ್ತದ.
ಏ, ಅವನು ಹೇಳ್ಬೇಕಂತ ಮಾಡಿದ.
ಹೇಳ್ಬೇಕಂತ ಮಾಡಿದ ಬುಟ್ಟನಂದ್ರ ಅದೇನ್ ಹೇಳ್ತದ?
ಅವ ಹಿಂದೆ ನಿಂತ ನಾನು. ಹಾ.
ತಾನ್ ತನಗ್ ನೆರಿ ಇಲ್ಲ.
ಹೌದು.
ದಂಪತಿಗಳು ಎಬ್ರ ಮೊಣೆಗ್ಯಾರಾದೆ ನಾದೇನ್ ಮೊಣೆಗ್ಯಾರಾದೆ ನಾ ಬಾದಲಾದೆತ್ತೋ ಮಾರಿಯ ಚೇನ
ಗಿಯ ಗಿಯ ಗಿಯ
ಬಾದಲಾದೆತ್ತೋ ಮಾರಿಯ ಚೇನ.
ಗಿಯ ಗಿಯ ಗಿಯ
40 ವರ್ಷದ ವಾರ ಆಗಿ ನಿಂತಾರ ಶಿವನ ತಂತಾರ ಯಾತ ಹನುಮಾನ ಹನುಮ ಯಾತರ ಹನುಮಾನ ಗಾಬರಾದೆತ್ತೋ ಊರಾಗೇನ ಜಾನ
ಗಿಯ ಗಿಯ ಗಿಯ
ಗಾಬರಾದೆತ್ತೋ ಊರಾಗೇನ ಜಾನ.
ಗಿಯ ಗಿಯ ಗಿಯ
ಸಾತಿ ಪತಿ ಇಬ್ರು ಕೂಡಿ ಸೋಮವಾರ ಸಂಜೆ ಮಾಡ
ಏನ್ ಮಾಡಿದ್ರವ?
ಮಲಿಕೊಂಡು ಕಂಡೆ ಒಂದ್ರು ಶಿವನ ಚಾರಣ. ಶೋಭಾ ಮುಹೂರ್ತದಲ್ಲಿ ಗರ್ಭ ಮೂಡಿತು ಸತ್ಯ ಶರಣ.
ಗರ್ಭ ಮೂಡಿದ ಕೂಳ ತಾಯಿ ಮುಖ ಚಂದ್ರನ ಕಿರಣ. ಏ ಪ್ರಾಣದಾಶ ಬಿಟ್ಟೋರಿಗೆ ಪರಮಾತ್ಮ ಸಿಗ್ತಾನ ಕಾರಣ. ಆಸನಿಗೆ ಅನಿಸಿಕೊಂಡ ಸತ್ಯ ಶರಣ ಸುದ್ದ ಭಾವ.
ಶುದ್ಧ ಭಾವದಿಂದ ಕೇಳ್ರ ಸಿದ್ದರಾಮರ ಪುರಾಣ. ಗೀಯಗ ಗೀಯಗ ಗೀಯ.